ನಮ್ಮಂತ ಭಕ್ತರು ದಿನಾಲು ಬಂದು ಹಾಕುವ ಸಣ್ಣ ಸಣ್ಣ ಕಾಣಿಕೆಯಲ್ಲೇ ದೇವಸ್ಥಾನಗಳು ಮುಂದುವರಿಯುವುದು. ಅದಕ್ಕೆ ಬೇಕಾಗಿ ನಾವೆಲ್ಲರೂ ಜತೆಯಾಗಿ ನಿಂತುಕೊಂಡು ಈ ದೇವಸ್ಥಾನಕ್ಕೆ ನಿರಂತರ, ಕಾರಣ ನಮ್ಮ ಸೀಮೆಯ ದೇವಸ್ಥಾನ ಇದು. ಈ ದೇವಸ್ಥಾನ ಉದ್ಧಾರ ಆಗುವ ನಾವೆಲ್ಲರೂ ಉದ್ಧಾರ ಆಗ್ತೇವೆ. ಖಂಡಿತವಾಗಿ ನಮಗೆ ತುಂಬಾ ಸ್ವಾಮೀಜಿಯವರ ಆಶೀರ್ವಾದನ ಕೂಡ ಇಲ್ಲಿ ಬೇಕಾದಷ್ಟು ಸಿಗ್ತದೆ. ನಮಗೆ ಅದ್ಭುತ ತೋರುದು ನಮ್ಮ ಮಾಣಿಲ ಸ್ವಾಮೀಜಿಯವರನ್ನು. ಕಾರಣ ನಿರಂತರ ಒಬ್ಬ ಸಾಮಾನ್ಯ ಭಕ್ತನಾಗಿ ಅವರನ್ನು ಇಲ್ಲಿ ಕಾಣ್ತಾ ಇದ್ದಾರೆ. ಅವರನ್ನು ಸ್ವಾಮೀಜಿಯಾಗಿ ಅಲ್ಲ, ಎಲ್ಲ ದಿನವೂ ಸಾಧಾರಣ ಜನರ ಎಡೆಯಲ್ಲಿ ನಿಂತು ನಡೆಯುವ ಆ ಒಂದು ಸಾಮಾನ್ಯ ರೀತಿಯಲ್ಲಿ ಅವರನ್ನು ಇಲ್ಲಿ ಕಾಣಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಉಂಟು. ಅವಾಗ ಅಂಥವರು ಕೂಡ ಇಲ್ಲಿ ನಿರಂತರವಾಗಿ ದುಡಿತಾರೆ ಅಂತ ಹೇಳಿದ್ರೆ ನಾವು ಯಾವ ರೀತಿಯಲ್ಲಿ ದುಡಿಬೇಕು, ನಾವು ನಮ್ಮನ್ನು ಯಾವ ರೀತಿಯಲ್ಲಿ ಇಲ್ಲಿ ಅರ್ಪಿಸಬೇಕು ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಮತ್ತೆ ಇಲ್ಲಿ ತುಂಬಾ ಜನ ಹೇಳಿದ್ರು ಸನಾತನ ಧರ್ಮದ ಬಗ್ಗೆ. ಸನಾತನ ಧರ್ಮ, ನಾವು ಕರ್ಮದಲ್ಲಿ ನಾವು ಧರ್ಮವನ್ನು ಕಾಣಬೇಕು, ನಮ್ಮ ಕರ್ಮದಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾನು ಸಣ್ಣ ಒಂದು ಉದಾಹರಣೆ ಹೇಳಿ ಅಲ್ಲಿ ಕೂಡ ನಿಲ್ಲಿಸ್ಬಿಡ್ತೇನೆ. ಇದು ಕೂಡ ಈ ಉದಾಹರಣೆ ಹೇಳೋದಕ್ಕೆಲ್ಲ ಪ್ರಶ್ನೆಗಳಿಲ್ಲ. ನನ್ನ ಗುರುಗಳಿಲ್ಲಿದ್ದಾರೆ, ಶ್ರೀನಾಥ್ ಸರ್ ಅವರ ನನಗೆ ಮಾತನಾಡಿ ಕಲಿಸಿದವರು. ಯಾಕಂದ್ರೆ NSS ನಲ್ಲಿ ಇದರಲ್ಲೆಲ್ಲ ಮಾತನಾಡಿ ಕಲಿಸಿದವರು. ಆದ ಕಾರಣ ನಾನು ರಾಜ್ಯಕ್ಕೆ ಹೋದೆ, ಅವರ ರಾಜ್ಯಕ್ಕೆ ಅಲ್ಲ, ಬೇರೆ ರಾಜಕೀಯಕ್ಕೆ.